Hi guys, welcome to Mr Ganesh A1 YouTube channel. Guys, ಧರ್ಮಸ್ಥಳದಲ್ಲಿ ಅತಿ ದೊಡ್ಡ ಬೆಳವಣಿಗೆ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಧರ್ಮಸ್ಥಳದ ಕೇಸ್ಗೆ ಸಂಬಂಧಪಟ್ಟಂತೆ ಏನು ಸಾಕ್ಷಿದಾರ ಬಂದಿದೆ ಅಥವಾ ಅನಾಮಿಕ ಅಂತ ಏನು ಕರಿತಾ ಇದೀವಿ ಅಥವಾ ಭೀಮಾ ಅಂತ ಏನು ಕರಿತಾ ಇದೀವಿ, ನಾನಾ ರೀತಿಯ ಹೆಸರುಗಳಿಂದ ಏನು ಕರೀತಾ ಇದ್ದೀವಿ, ಆತನ Identity ರಿವೀಲ್ ಆಗಿದೆ. ಅಂತಂದರೆ ಆತನ ಹೆಸರು, ಆತನ ಫೋಟೋ ಎಲ್ಲ ಕೂಡ ರಿಲೀಸ್ ಆಗಿದೆ. ಆತನನ್ನು ಕೂಡ SIT ತಂಡ ಪೊಲೀಸರು ಅರೆಸ್ಟನ್ನು ಮಾಡಿದ್ದಾರೆ. ಸದ್ಯಕ್ಕೆ ಧರ್ಮಸ್ಥಳದಲ್ಲಿ ಯಾವ ರೀತಿ ಬೆಳವಣಿಗೆ ಆಗ್ತಾ ಇದೆ, ಮುಂದೆ ಯಾವ ರೀತಿ ಬೆಳವಣಿಗೆ ಆಗುತ್ತೆ ಅಂತ ಪ್ರತಿಯೊಂದು ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇ ಪೂರ್ತಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವು ಯಾರು ನಮ್ಮ ಒಂದು ಚಾನಲ್ಗೆ ಹೊಸಬ್ರು ಬಂದಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಾನು ಯಾವುದೇ ವೀಡಿಯೋನ ಹಾಕಿದ್ರು ಅದು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತಾ ಹೋಗುತ್ತೆ ಗೈಸ್. ಮೊದಲನೇದಾಗಿ ಧರ್ಮಸ್ಥಳದ ಕೇಸ್ಗೆ ಸಂಬಂಧಪಟ್ಟಂತೆ ಅನಾಮಿಕ ಅಥವಾ ಭೀಮಾ ಅಥವಾ ಮುಸುಕುದಾರಿ ಅಂತ ನಾವೇನು ಕರೀತಾ ಇದ್ದೇವೋ ಈ ಹೆಸರುಗಳಿಂದ ಈತನ ಹೆಸರು ಬಂದು ರಿವೀಲ್ ಆಗಿದೆ. ಏನಂದರೆ ಈತನ ಹೆಸರು ಚಿನ್ನಯ್ಯ ಅಂತೇಳಿ ಈತನ ಹೆಸರು, ಈತನ ಫೋಟೋ ಕೂಡ ರಿಲೀಸ್ ಆಗಿದೆ. ಐಡೆಂಟಿಟಿ, ಈತನ ಪೂರ್ತಿ ಐಡೆಂಟಿಟಿನೇ ರಿಲೀಸ್ ಆಗಿದೆ. ಈ ಚಿನ್ನಯ್ಯನ ಪೊಲೀಸರು ಅರೆಸ್ಟನ್ನು ಕೂಡ ಮಾಡಿದ್ದಾರೆ. ಯಾಕೆ ಪೊಲೀಸರು ಈ ಚಿನ್ನಯ್ಯನ ಅರೆಸ್ಟ್ ಮಾಡಿದ್ದಾರೆ ಅಂತ ಕೇಳೋದಾದ್ರೆ, ಚಿನ್ನಯ್ಯ ಬಂದು ಮೊದಲು ಕಂಪ್ಲೇಂಟನ್ನು ಕೊಟ್ಟಿದ್ರು, ಲಾಯರ್ ಮುಖಾಂತರ ಕಂಪ್ಲೇಂಟನ್ನು ಕೊಟ್ಟು ಈ ರೀತಿ ಧರ್ಮಸ್ಥಳದಲ್ಲಿ ನಾನಾ ರೀತಿಯ ಅಕ್ರಮಗಳು ನಡೀತಾ ಇದ್ದಾವೆ, ನಾನು ಕೂಡ ಇದರಲ್ಲಿ ಭಾಗಿಯಾಗಿದ್ದೆ, ನಾನು ಕೂಡ ಸಾಕಷ್ಟು ಹೆಣಗಳನ್ನು ಧರ್ಮಸ್ಥಳದಲ್ಲಿ ಮಣ್ಣು ಮಾಡಿದ್ದೇನೆ ಅಂತೇಳಿ ಈತನೇ ಬಂದು ಜಡ್ಜ್ನ ಮುಂದೆ 164 ಸ್ಟೇಟ್ಮೆಂಟನ್ನು ಕೂಡ ಕೊಟ್ಟಿರ್ತಾನೆ ಈ ಚಿನ್ನಯ್ಯ ಅನ್ನೋ ವ್ಯಕ್ತಿ. ಆದರೆ ಆತ ಬಂದು ಸ್ಟೇಟ್ಮೆಂಟನ್ನು ಕೊಡ್ತಿದ್ದಾಗೆ ಈ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಸದ್ದು ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ, ವೈರಲ್ ಆಗ್ತಾ ಹೋಗುತ್ತೆ. ಈ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಿದ್ದಾಗೆ ಸರ್ಕಾರ ಕೂಡ ಇದರ ಬಗ್ಗೆ ನಿಗಾವನ್ನು ವಹಿಸಿ ಗಮನವನ್ನು ಹರಿಸಿ SIT ತಂಡವನ್ನು ರಚನೆ ಮಾಡುತ್ತೆ. ಈತ ಹೇಳ್ತಾ ಇರೋದೆಲ್ಲ ಸತ್ಯವಿರಬಹುದು ಅಂತ ನಂಬಿ, ಅಂದರೆ ನಾವು ಯಾರೇ ಆದರೂ ಕೂಡ ಈಗ ಬಂದು ಅವ್ರಿಗೆ ಏನಾದ್ರು ಅನ್ಯಾಯ ಆದಾಗ ಅದನ್ನು ಬಂದು ನಮ್ಮ ಜೊತೆ ಹೇಳ್ಕೊಂಡಂಥ ಸಂದರ್ಭದಲ್ಲಿ ಆ್ಯಕ್ಚುಲಾಗಿ ನಾವು ಕರ್ನಾಟಕದವರು ಬೇಗ ಕನಿಕಾರವನ್ನು ತೋರಿಸ್ತೀವಿ. ಆ ರೀತಿಯಲ್ಲೇ ಸರ್ಕಾರ ಕೂಡ SIT ತಂಡವನ್ನು ನಿಯೋಜಿಸುತ್ತೆ, ರಚನೆಯನ್ನು ಮಾಡುತ್ತೆ. ಈತ ಹೇಳುತ್ತಿರುವುದು ನಿಜ ಇರಬಹುದು ಅಂತೇಳಿ. ಆದರೆ SIT ತಂಡ ಕೂಡ ರಚನೆ ಆಗುತ್ತೆ. SIT ತಂಡ ಕೂಡ ಈತನನ್ನು ಇನ್ವೆಸ್ಟಿಗೇಷನನ್ನು ಮಾಡುತ್ತೆ, ವಿಚಾರಣೆಯನ್ನು ಕೂಡ ನಡೆಸುತ್ತೆ. ವಿಚಾರಣೆ ನಡೆಸ್ತಿದ್ದಾಗೆ ಈತ ಏನು ಪಾಯಿಂಟನ್ನು ತೋರಿಸಿರ್ತಾನೆ, ಸ್ಟಾರ್ಟಿಂಗ್ 13 ಪಾಯಿಂಟ್ ಅಂತೇಳಿ ಮಾಡಿಸ್ಕೊಂಡಿರ್ತಾರೆ. 13 ಪಾಯಿಂಟ್ಗಳಲ್ಲೂ ಕೂಡ ಕಾರ್ಯಾಚರಣೆಯನ್ನು ಮಾಡ್ತಾರೆ, ಅಂದರೆ ಅಗಿಯುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಆದರೆ 13 ಪಾಯಿಂಟ್ಗಳಲ್ಲಿ 6ನೇ ಪಾಯಿಂಟು ಮತ್ತು 11A ಪಾಯಿಂಟಲ್ಲಿ ಬಿಟ್ಟರೆ ಇನ್ಯಾವುದೇ ಪಾಯಿಂಟ್ಗಳಲ್ಲಿ ಅಸ್ಥಿಪಂಜರಗಳು ಸಿಗುವುದಿಲ್ಲ. ಆಗ ಈ ಚಿನ್ನಯ್ಯನ ಮೇಲೆ ಇನ್ನಷ್ಟು ಡೌಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ಈತನ ಬಗ್ಗೆ ನೆಗೆಟಿವ್ ಅನ್ನುವಂಥದ್ದು ಸ್ಪ್ರೆಡ್ ಆಗಿರುತ್ತೆ. ಅಂದರೆ ಈತ ಹೇಳುತ್ತಿರುವುದು ಸುಳ್ಳು, ಈತ ನಕಲಿ ಭೀಮ, ಅಂದರೆ ಈತನ ಒಂದು ಹೆಸರಿತ್ತಲ್ಲ ಭೀಮ ಅಂತ, ಆ ಥರ ನಕಲಿ ಭೀಮ, ಈತನ ಹಿಂದೆ ಬೇರೆ ಯಾರೋ ಇದ್ದಾರೆ ಅಂತೇಳ ಒಂದಷ್ಟು ಸುದ್ದಿ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಆದರೆ SIT ತಂಡ ಕೂಡ ಈತನನ್ನು ನಂಬಿತ್ತು. ಆದ್ದರಿಂದ ಇನ್ನೂ 5 ಪಾಯಿಂಟ್ಗಳು ಎಕ್ಸ್ಟ್ರಾ, ಅಂದರೆ 17 ಪಾಯಿಂಟ್ಗಳ ಗಂಟ ಕಾರ್ಯಾಚರಣೆಯನ್ನು ನಡೆಸ್ತಾರೆ. 17 ಪಾಯಿಂಟ್ಗಳ ತನಕ ಕಾರ್ಯಾಚರಣೆ ನಡೆಸಿದರೂ ಕೂಡ ಅಸ್ಥಿ ಪಂಜರಗಳು ಸಿಗೋದಿಲ್ಲ. ಆಗ ಇನ್ನಷ್ಟು ಡೌಟು ಹೆಚ್ಚಾಗಿ ಈತನ ಮೇಲೆ ಕಾರ್ಯಾಚರಣೆಯನ್ನು ಸದ್ಯದ ಮಟ್ಟಿಗೆ ಸ್ಥಗಿತಗೊಳಿಸಿರ್ತಾರೆ. ಈ ಚಿನ್ನಯ್ಯ ಏನಿದ್ದಾನೆ, ಈ ಚಿನ್ನಯ್ಯ ಹೇಳಿದಾಗೆಲ್ಲ ಈ SIT ತಂಡ ಕೇಳುತ್ತೆ. ಎಲ್ಲೆಲ್ಲಿ ಆತನಿಗೆ ಡೌಟ್ ಬರುತ್ತೋ ಅಲ್ಲೆಲ್ಲ ಗುಂಡಿಗಳನ್ನು ಅಗೆಯುತ್ತಾ ಹೋಗುತ್ತೆ. ಆದರೆ ಯಾವುದೇ ರೀತಿಯ ಪ್ರಯೋಜನ ಕೂಡ ಆಗೋದಿಲ್ಲ. ಆಗ SIT ತಂಡ ಈ ಕೆಲಸವನ್ನು ಸದ್ಯದ ಮಟ್ಟಿಗೆ ಸ್ಥಗಿತಗೊಳಿಸುತ್ತೆ. ಆದರೆ ಈಗ ಈ ಚಿನ್ನಯ್ಯನ ಹೇಳಿಕೆಗಳು ಕೆಲವೊಂದು ಕಡೆ ನಾನಾ ರೀತಿ ಇದೆ ಅಂತೇಳಿ ಚಿನ್ನಯ್ಯನನ್ನು ಅರೆಸ್ಟನ್ನು ಮಾಡಿದ್ದಾರೆ. ಚಿನ್ನಯ್ಯ ಹೇಳಿರುವುದು ಎಲ್ಲವೂ ಸುಳ್ಳು ಅಂತ ನಾನು ಹೇಳ್ತಾ ಇಲ್ಲ, ಎಲ್ಲವೂ ನಿಜ ಅಂತಲೂ ಕೂಡ ನಾನು ಹೇಳ್ತಾ ಇಲ್ಲ. ನಾನು ಏನು ಬೆಳವಣಿಗೆ ಆಗ್ತಾ ಇದೆ ಅದನ್ನು ಮಾತ್ರ ಹೇಳ್ತಾ ಇದ್ದೀನಿ. ಈತ ಯಾವುದೇ ರೀತಿಯ ಹೆಣಗಳನ್ನು ಕೂಡ ಧರ್ಮಸ್ಥಳದಲ್ಲಿ ಹೂಳದೆ ಈತ ಬಂದು ಸುಳ್ಳನ್ನು ಹೇಳಿದರೆ 100% ಈತನಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಯಾಕಂತಂದರೆ ಸರ್ಕಾರದ ಸಮಯವನ್ನು ವೇಸ್ಟ್ ಮಾಡಿದ್ದಾನೆ. ಅಲ್ಲದೆ ಸರ್ಕಾರಕ್ಕೆ ಒಂದು ರೀತಿ ಮಣ್ಣನ್ನು ಎರಚಿದ ರೀತಿ ಆಗುತ್ತೆ. ಈತ ಹೇಳಿರುವುದೇನಾದರೂ ಸುಳ್ಳಾದರೆ ತಕ್ಕ ಶಿಕ್ಷೆ ಆಗಲೇಬೇಕು, ಅಥವಾ ಈತನ ಹಿಂದೆ ಯಾರಾದರೂ ಇದ್ದಾರಾ ಅನ್ನೋದನ್ನು ಕೂಡ ಪತ್ತೆ ಹಚ್ಚಬೇಕಾಗುತ್ತೆ. ಯಾಕಂತಂದರೆ ಈತನ ಹಿಂದೆ ಯಾರು ಹೋರಾಟಗಾರರು ಅಥವಾ ಇನ್ಯಾರು ಬೇರೆಯವರು ಈತನ ಹಿಂದೆ ಇದ್ದರೆ ಅದನ್ನು ಕೂಡ ಪತ್ತೆ ಹಚ್ಚಿ ಈತನಿಗೆ ಮತ್ತು ಅವರಿಗೆ ಎಲ್ಲರಿಗೂ ಸೇರಿ ಶಿಕ್ಷೆಯನ್ನು ಕೊಡಬೇಕಾಗುತ್ತೆ. ಯಾಕಂದರೆ ಸರ್ಕಾರದ ಸಮಯವನ್ನು ವೇಸ್ಟ್ ಮಾಡಿದ್ದಾರೆ, ಅಧಿಕಾರಿಗಳ ಸಮಯವನ್ನು ವೇಸ್ಟ್ ಮಾಡಿದ್ದಾರೆ. ಅಲ್ಲದೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತುಂಬಾ ಒಂದು ಸದ್ದು ಮಾಡಿದಂಥ ಪ್ರಕರಣ, ದೇಶದಾದ್ಯಂತ ಸದ್ದು ಮಾಡಿತ್ತು ಈ ಒಂದು ಪ್ರಕರಣ. ನೋಡೋಣ ಕಾದು ಯಾವ ರೀತಿ ಇನ್ವೆಸ್ಟಿಗೇಷನ್ ನಡೆಯುತ್ತೆ ಈತನ ಮೇಲೆ ಅಂತೇಳಿ. ಈತ ಹೇಳಿರುವುದು ಸುಳ್ಳೋ ಅಥವಾ ಸತ್ಯನೋ ಎಲ್ಲವೂ ಕೂಡ ಹೊರಗಡೆ ಬರಲಿ. ಈತನ ಹಿಂದೆ ಯಾರೇ ಇದ್ದರೂ ಅದು ಕೂಡ ಆದಷ್ಟು ಬೇಗ ಹೊರಗಡೆ ಬರಲಿ. ಇದೇ ರೀತಿ ಈ ಧರ್ಮಸ್ಥಳದ ಕೇಸ್ಗೆ ಸಂಬಂಧಪಟ್ಟಂತೆಯೇ ಅನನ್ಯ ಭಟ್ನ ತಾಯಿ ಅಂತೇಳಿ ಸುಜಾತ ಭಟ್ ಅವರು ಕೂಡ ಈ ಒಂದು dharmasthala case ಸಂದರ್ಭದಲ್ಲಿ ಅವರು ಕೂಡ ಕಾನೂನನ್ನ ದುರ್ಬಳಕೆಯನ್ನ ಮಾಡ್ಕೊಂಡಿದ್ದಾರೆ. ಯಾಕಂತಂದ್ರೆ ಅವರು ಕೂಡ ಬಂದು ನನ್ನ ಮಗಳು ಕಾಣೆಯಾಗಿದ್ದಾಳೆ ಅಂತ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು, ಮಾಧ್ಯಮಗಳಲ್ಲೆಲ್ಲ ಇಂಟರ್ವ್ಯೂಗಳನ್ನು ಸಹ ಕೊಟ್ಟಿದ್ರು. ಆದರೆ ಕೊನೆಗೂ ಅವರು ಹೇಳಿರುವುದು ಸುಳ್ಳು ಅಂತ ಸ್ವತಃ ಅವರೇ ಒಪ್ಕೊಂಡಿದ್ದಾರೆ. ಈ ರೀತಿ ನನ್ನ ಹಿಂದೆ ಯಾರೋ ಇದ್ದಾರೆ, ಅವರು ನನ್ನನ್ನು ದುರ್ಬಳಕೆ ಮಾಡ್ಕೊಂಡ್ರು ಅಂತೇಳಿ ಸುಜಾತ ಭಟ್ ಅವರ ವಾದ ಆಗಿತ್ತು. ಅವರು ಹೇಳ್ಕೊಡ್ತಾರೆ ಅಂದ ಮಾತ್ರಕ್ಕೆ ನೀವು ಅದನ್ನು ಕೇಳ್ಕೊಂಡು ಬಂದು ನೀವು ಹೇಳ್ತೀರಾ ಅಂದರೆ ನಿಮ್ಮ ಬುದ್ಧಿ ಎಲ್ಲಿಗೆ ಹೋಗ್ತು ಅನ್ನೋಂಥದ್ದು ನನ್ನ ಪ್ರಶ್ನೆ ಅಲ್ಲ, ಸಹಜವಾಗಿ ಕರ್ನಾಟಕದ ಪ್ರಶ್ನೆ ಕೂಡ ಅದೇ ಆಗಿರುತ್ತೆ. ನೋಡೋಣ ಕಾದು ಇನ್ನೂ ಯಾವ್ಯಾವ ರೀತಿ ಬೆಳವಣಿಗೆ ಆಗುತ್ತೆ ಅಂತೇಳಿ. ಅವರಿಗೂ ಕೂಡ ತಕ್ಕ ಶಿಕ್ಷೆ ಆಗಬೇಕು. ಅಲ್ಲದೆ ಈ ಅನಾಮಿಕಾ ಅಂತ ಏನು ಕರಿತಿದ್ವಿ ಇಷ್ಟು ದಿನ, ಇನ್ಮೇಲೆ ಆ ರೀತಿ ಕರೆಯೋ ಅವಶ್ಯಕತೆ ಇಲ್ಲ. ಯಾಕಂದರೆ ಆತನ ಹೆಸರು ಬಂದು ಚಿನ್ನಯ್ಯ ಅಂತ ಆಲ್ರೆಡಿ ರಿವೀಲ್ ಆಗಿದೆ. ಆದ್ದರಿಂದ ನೋಡೋಣ ಈತ ಹೇಳಿರುವುದು ಸುಳ್ಳೋ ಅಥವಾ ಸತ್ಯವೋ ಎಲ್ಲವೂ ಹೊರಗಡೆ ಬರಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀರಿ. Thank you for watching guys.